ಮತ್ತೆ ಬನ್ನಿ ಬನ್ನಿ ಕೂತ್ಕೊಳ್ಳಿ.
ಅಭಿ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹೇಳಿ ಅತ್ತೆ.
ಎಲ್ಲದನ್ನು ಮರೆತು ಶ್ರಾವಣಿ ಫ್ಯಾಮಿಲಿಯವರು ನಮ್ಮ ಮನೆಗೆ ಬಂದು ಇನ್ವಿಟೇಷನ್ ಕೊಟ್ಟು ಹೋದ್ರು ನೋಡು, ಅದು ನನಗೆ ತುಂಬ ಖುಷಿ ಆಯ್ತು ಕಣೋ. ಆದರೆ
ಏನತ್ತೆ, ಏನಾದರೂ ವಿಷಯ ಇದೆಯಾ?
ಅದು ನೀನು ಈ ಮದುವೆ ವಿಷಯದಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿದ್ರೆ ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸ್ತಾ ಇದೆ.
ಇನ್ನೇನಿದೆ ಅತ್ತೆ, ಮದುವೆ ಅಟೆಂಡ್ ಮಾಡಿ ವಿಶ್ ಮಾಡಿ ಬರೋದು ಅಷ್ಟೇ ಅಲ್ವಾ?
ಅಷ್ಟಾದರೆ ಸಾಕಾಗಲ್ಲ ಅಭಿ. ನಿಶಿ ಬೇರೆ ಅಲ್ಲ, ಶ್ರಾವಣಿ ಬೇರೆ ಅಲ್ಲ. ನಿಶಿ ಜಾಗದಲ್ಲಿ ಶ್ರಾವಣಿ ಬಂದ್ಲು ಅನ್ನೋ ಆರೋಪನ ನಾವು ಕೇಳಿದ್ದೀವಿ. ಏನೇ ಆದರೂ ಶ್ರಾವಣಿ ಒಂದು ಒಳ್ಳೆ ಫ್ಯಾಮಿಲಿ ಸೇರಿದ್ಲು ಅನ್ನೋ ಖುಷಿ ಆ ಫ್ಯಾಮಿಲಿಗೆ ಯಾವಾಗಲೂ ಇರುತ್ತೆ. ಹಾಗೆ ನಿಶಿ ಕೂಡ ಒಳ್ಳೆ ಮನೆಗೆ ಸೊಸೆಯಾಗಿ ಹೋಗಬೇಕು ಅನ್ನೋದು ಆ ಫ್ಯಾಮಿಲಿಗೆ ಆಸೆ ಇರುತ್ತಲ್ವೇನೋ?
ಓಕೆ, ಸೊ
ಅದು ಅಭಿ, ನೀನು ಆ ಮನೆ ಅಳಿಯ, ಸ್ವಲ್ಪ ಜವಾಬ್ದಾರಿ ವಹಿಸ್ಕೊಂಡು ನೀನು ಆ ಹುಡುಗನ ಮೀಟ್ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ನನಗನ್ಸುತ್ತೆ.
ಅತ್ತೆ, ನೀವು ಹೇಳ್ತಿರೋದೇನೋ ಸರಿಯಾಗಿದೆ, ಆದರೆ ಅದ್ಯಾವುದೂ ನಡೆಯಲ್ಲ. ನಿಶಿಗೆ ನಾನು ಇನ್ವಾಲ್ವ್ ಆಗ್ತಿದ್ದೀನಿ ಅಂತ ಗೊತ್ತಾದರೆ ಜಗಳನೇ ನಡೆದೋಗುತ್ತೆ.
ಅವಳು ನಮ್ಮ ಹುಡುಗಿ, ಅವಳ ಸ್ವಭಾವ ನಮಗೆ ಗೊತ್ತಿಲ್ವಾ? ಆದರೆ ಆ ಹುಡುಗ ಯಾರು, ಅವನ ಮನೆಯವ್ರು ಎಂಥವ್ರು, ಅವ್ರ ಮನೆತನ ಎಂಥದ್ದು, ಇದೆಲ್ಲ ನಾವು ತಿಳ್ಕೊಳ್ಬೇಕಲ್ವಾ ಅಭಿ? ಯಾಕೆಂದರೆ ಇವ್ರು ಅದನ್ನು ಸರಿಯಾಗಿ ವಿಚಾರಿಸಿದಾರೋ ಇಲ್ವೋ ನಮಗೆ ಗೊತ್ತಿಲ್ಲ.
ಇಲ್ಲ ಅತ್ತೆ, ನಮ್ಮನ್ನು ಎಂಗೇಜ್ಮೆಂಟ್ ಕೂಡ ಇನ್ವೈಟ್ ಮಾಡಲಿಲ್ಲ. ಈಗ ಖುಷಿಯಲ್ಲಿ ಬಂದು ಇನ್ವಿಟೇಷನ್ ಕೊಡ್ತಿದ್ದೀರೋ ಇಲ್ವೋ ಅಂತಲೂ ಗೊತ್ತಿಲ್ಲ. ಅಂಥದ್ರಲ್ಲಿ ನಾನು ಇನ್ವಾಲ್ವ್ ಆದರೆ ಪ್ರಾಬ್ಲಮ್ ಆಗುತ್ತೆ. ಎಸ್ಪೆಷಲಿ ನಿಶಿಗೆ ನನ್ನ ಮತ್ತು ನನ್ನ ಹೆಂಡ್ತಿನ ಕಂಡ್ರೆ ಆಗೋದೇ ಇಲ್ಲ. ನಾವು ಮದುವೆಗೆ ಹೋಗಲಿಲ್ಲ ಅಂದ್ರೆ ಅವಳು ಖುಷಿ ಪಡ್ತಾಳೆ. ಈ ಥರ ಸಿಚುವೇಶನ್ ಇರಬೇಕಾದ್ರೆ ನನ್ನ ಇನ್ವಾಲ್ವ್ಮೆಂಟ್ ಸರಿಯಾಗಿ ಕಾಣಿಸಲ್ಲ ಅತ್ತೆ. ಅದು ಅಲ್ಲದೆ ಇದೆಲ್ಲ ಮತ್ತೆ ಶ್ರಾವಣಿ ಕುತ್ತಿಗೆಗೆ ಬರುತ್ತೆ. ನಿಶಿ ಮತ್ತೆ ನನ್ನ ಹೆಂಡ್ತಿನ ಟಾರ್ಗೆಟ್ ಮಾಡೋದು ನನಗಿಷ್ಟ ಇಲ್ಲ.
ಇಷ್ಟ ಆಯ್ತು.
ಏನು ಏನ್ ಹೇಳ್ತಿದ್ದೀರಾ ಅದಕ್ಕೆ?
ನಾನು ಅವಳ ವಿರುದ್ಧ ನಿಂತಿದ್ದೀನಿ ಅಂತ ನನ್ನನ್ನು ಈ ರೀತಿ ಟಾರ್ಚರ್ ಮಾಡ್ತಿದ್ದಾಳೆ ಅಂತ ನನಗೆ ಅನಿಸ್ತಾ ಇದೆ.
ಅಂದ್ರೆ ಮಾಟ ಗೀಟ ಏನಾದ್ರೂ ಮಾಡ್ಬಿಟ್ಟಿದ್ದಾಳಾ ಅಂತ.
Avanu Mathe Shravani, ಅವನು ಮತ್ತೆ ಶ್ರಾವಣಿ.